ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಲವಾರು ಜನ ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ನಮ್ಮ ವಿಡಿಯೋಸ್ಗಳನ್ನು ನೋಡ್ತಾ ಇದ್ದೀರಾ. ನಿಮ್ಮ ಪ್ರೇರಣೆ ನಮಗೆ ಮುಖ್ಯ, ನಮಗೆ ಬೆಂಬಲ ಕೊಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನ ಟ್ಯಾಪ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನಮ್ಮ ವಿಡಿಯೋನ ನೋಡೋದ್ರಲ್ಲಿ ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳು ಜಾಸ್ತಿ ಇದ್ದೀರಾ ಅಂತೇಳಿ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ತೋರಿಸ್ತಾ ಇದೆ. ದಯಮಾಡಿ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ. ಮುಂಬರುವಂತಹ ಹಲವಾರು ವಿಡಿಯೋಗಳು ನಿಮಗೆ ತಕ್ಷಣವೇ ದೊರಕಲಿದೆ ಮಾಹಿತಿ ಅನ್ನುವಂಥದ್ದನ್ನ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂದ್ರೆ, ಸಾಹಿತ್ಯ ಅಂದ್ರೆ ಏನು, ಸಾಹಿತ್ಯದ ಬಗ್ಗೆ ನಾನು ಕಂಡಂತ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಮ್ಮಲ್ಲಿ ಮನೋರಂಜನೆಗೆ ನಾವು ಹೆಚ್ಚಾಗಿ ಒತ್ತು ಕೊಡ್ತೀವಿ. ನಮ್ಮ ಸಮಾಜ ಹೆಚ್ಚಾಗಿ ಎಂಟರ್ಟೈನ್ಮೆಂಟ್, ಮನೋರಂಜನೆ ಅಂದ್ರೆ ನಾವು ಬಹಳ ಆಸಕ್ತಿಯಿಂದ ಅದನ್ನ ಗಮನಿಸ್ತೀವಿ. ಒಂದು ಕಾಲದಲ್ಲಿ ನಮಗೆ ಮನೋರಂಜನೆಗೆ ಅಂತ ಹೇಳಿ ಆಗಿನ ಕಾಲದಲ್ಲಿ ಟಿವಿ ಇತ್ತು. ಟಿವಿ ಹಿಂದೆ ನೋಡೋದಾದ್ರೆ ನಮಗೆ ರೇಡಿಯೋ ಇತ್ತು. ರೇಡಿಯೋಗೆ ಹಿಂದೆ ನಮಗೆ ಪುಸ್ತಕಗಳು ಬರ್ತಿತ್ತು, ಹಾಗೆ ಮ್ಯಾಗಝಿನ್ಸ್ಗಳು ಬರ್ತಿತ್ತು. ಈಗಲೂ ಸಹ ಮ್ಯಾಗಝಿನ್ಸ್ಗಳು ಬರ್ತಾ ಇದೆ. ಈ ವಾರದ ಮತ್ತೆ ತಿಂಗಳಿಗೆ ತಕ್ಕಂತೆ ಹಲವಾರು ರೀತಿಯಾಗಿ ನಮಗೆ ಈಗ ಮ್ಯಾಗಝಿನ್ಸ್ಗಳು ದೊರಕ್ತಾ ಇದೆ. ಆದ್ರೂ ಸಹ ನಮ್ಮಲ್ಲಿ ಓದಿನ ಹವ್ಯಾಸ ಸ್ವಲ್ಪ ಕಮ್ಮಿ ಆಗ್ತಾನೆ ಹೋಗ್ತಿದೆ ಅಂತ ಹೇಳ್ಬೋದು. ಕಾರಣಗಳು, ನಮಗೆ ಹಲವಾರು ರೀತಿಯಾದಂತಹ ಹೊಸ ಹೊಸ ಮಾಧ್ಯಮಗಳು ಬಂದಿದ್ದಾವೆ. ಹೊಸ ಹೊಸ ಆಯಾಮದಲ್ಲಿ ಹೊಸ ಹೊಸ ರೀತಿಯಾಗಿ ನಾವು ಮನೋರಂಜನೆಯನ್ನ ನೋಡ್ತಾ ಇದ್ದೀವಿ ಅನ್ನೋ ವಿಚಾರ. ನಮ್ಮ ಜೀವನದಲ್ಲಿ ವೈಯಕ್ತಿಕವಾಗಿ ನಾವು ಹೇಳೋದಾದ್ರೆ ನಮ್ಮ ವ್ಯಕ್ತಿತ್ವವನ್ನು ನಾವು ರೂಪಿಸ್ಕೊಬೇಕು ಅಂದ್ರೆ ಸಾಹಿತ್ಯದ ಅವಶ್ಯಕತೆ ಬಹಳ ಮುಖ್ಯ ಅಂತ ಹೇಳ್ಬೋದು. ಸಾಹಿತ್ಯ ಅಂದ್ರೆ ಏನು? ಸಾಹಿತ್ಯದ ಬಗ್ಗೆ ನಾವು ಇನ್ನೂ ಸುವಿಸ್ತಾರವಾಗಿ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳಲು ಪ್ರಯತ್ನ ಪಡೋಣ. ಕೆಲ ಸಮಯದ ಹಿಂದೆ ನಾನು ಅಂತರ್ಜಾಲದಲ್ಲಿ ಖ್ಯಾತ ದಕ್ಷಿಣ ಭಾರತದ ತಮಿಳು ನಿರ್ದೇಶಕರಾದಂತಹ ಮಿಷ್ಕಿನ್ ರವರ ಒಂದು ಭಾಷಣವನ್ನು ನೋಡ್ತಾ ಇದ್ದೆ. ಪ್ರಾಯಶಃ ಯಾವುದೋ ಒಂದು ಕಾಲೇಜಿನಲ್ಲಿ ಈ ಭಾಷಣವನ್ನು ನೀಡಿದ್ರು ಅಂತ ಅನ್ಸುತ್ತೆ. ಆ ಒಂದು ಭಾಷಣದಲ್ಲೂ ಅವರು ಸಾಹಿತ್ಯದ ಬಗ್ಗೆ ಹಲವಾರು ವಿಚಾರಗಳನ್ನು ಹಂಚ್ಕೊಂತಾರೆ ಆ ವಿದ್ಯಾರ್ಥಿಗಳ ಜೊತೆಗೆ. ಸಾಹಿತ್ಯವನ್ನ ನಾವು ತಿಳ್ಕೊಬೇಕು ಅಂದ್ರೆ ಏನ್ ಮಾಡಬೇಕು ಅನ್ನೋದನ್ನ ಅವರು ತುಂಬಾ ಅದ್ಭುತವಾಗಿ ಆ ಭಾಷಣದಲ್ಲಿ ಹೇಳ್ತಾ ಹೋಗ್ತಾರೆ. ತಮಿಳು ನಿಮಗೆ ಗೊತ್ತಿದೆ ಅಂತ ಅಂದಿದ್ದಲ್ಲಿ, ತಮಿಳು ನಿಮಗೆ ಬಂದಿದೆ, ಅರ್ಥ ಆಗುತ್ತೆ ಅಂತ ಆದ್ರೆ ನಾನು ಆ ಭಾಷಣದ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ, ನೀವು ಸಹ ಭಾಷಣವನ್ನು ಕೇಳಿ. ಸಾಹಿತ್ಯ ಅನ್ನೋದು ಹೇಗೆ ರೂಪ ಆಗುತ್ತೆ, ಸಾಹಿತ್ಯಕ್ಕೆ ಕಾರಣಗಳಿರ್ತಾವ, ಸಾಹಿತ್ಯಕ್ಕೆ ಕಾಲ್ಪನಿಕತೆ ಒಂದು ಕಾರಣನ, ಫಿಕ್ಷನ್ ಅಂದ್ರೆ ಏನು, ನಾನ್ ಫಿಕ್ಷನ್ ಅಂದ್ರೆ ಏನು, ಬಯೋಗ್ರಫಿಗಳು ಅಂದ್ರೆ ಏನು, ಈ ರೀತಿ ಹಲವು ರೀತಿಯಾಗಿ ಜಾನರ್ಸ್ಗಳನ್ನ ನಾವು ಪುಸ್ತಕಗಳನ್ನ ನೋಡ್ಬೇಕಾದ್ರೆ, ಅಂದ್ರೆ ಪುಸ್ತಕದ ಖರೀದಿಗೆ ಹೋಗ್ಬೇಕಾದ್ರೆ ಕೇಳೋದನ್ನ ನಾವು ಗಮನಿಸಿರ್ತೀವಿ. ಒಂದು ರಸ್ತೆ ಬದಿಯಲ್ಲಿ ನಾವು ಒಂದು ಪ್ರತಿಷ್ಠಿತ ನಗರವಾದಂತ ನಮ್ಮ ಬೆಂಗಳೂರು ಅಂತಾನೆ ನಾವು ಕನ್ಸಿಡರ್ ಮಾಡಿದ್ರೆ, ತಿಳ್ಕೊಂಡ್ರೆ, ಬೆಂಗಳೂರಿನಲ್ಲೂ ಸಹ ಪ್ರತಿಷ್ಠಿತ ರಸ್ತೆಗಳಲ್ಲಿ ಸಹ ನಮಗೆ ಅಲ್ಲಲ್ಲಿ ಜನರು, ಹುಡುಗರು ಪುಸ್ತಕಗಳನ್ನ ಮಾರೋದನ್ನು ನೋಡಿರ್ತೀವಿ. ಪ್ಲಾಟ್ಫಾರ್ಮ್ಸ್ಗಳಲ್ಲಿ ಅವರು ಒಂದು ಸಣ್ಣ ಹೊದಿಕೆಯನ್ನ ಹಾಕೊಂಡು, ಒಂದು ಜಮಖಾನವನ್ನ ಹಾಕೊಂಡು ಪುಸ್ತಕಗಳನ್ನ ಇಟ್ಟು ಮಾರಾಟ ಮಾಡೋದನ್ನ ನಾವು ನೋಡಿರ್ತೀವಿ. ಎಲ್ಲದೂ ಸಹ ಸೆಕೆಂಡ್ ಹ್ಯಾಂಡ್ ಬುಕ್ಸ್ ಗಳಾಗೆ ಇರ್ತವೆ. ಕೆಲವು ಬಾರಿ ಏನಾಗುತ್ತೆ ಅಂದ್ರೆ ಓದುಗರು ಆ ಒಂದು ಪುಸ್ತಕವನ್ನ ಕಡಿಮೆ ದರದಲ್ಲಿ ಸಿಗುತ್ತೆ ಅಂತ ಹೇಳಿ ಖರೀದಿ ಮಾಡೋದನ್ನ ನಾವು ಗಮನಿಸಿರ್ತೀವಿ.
ಈ ಪುಸ್ತಕಗಳನ್ನ ನಾವು ಓದಿದಾಗ ಏನಾಗುತ್ತೆ ಮನಸ್ಸಿಗೆ, ನಮಗೆ ಮನಸ್ಸು ಯಾವ ರೀತಿಯಾದಂತಹ ಬದಲಾವಣೆಗಳನ್ನ ನಾವು ಸಾಹಿತ್ಯದಲ್ಲಿ ನಾವು ಒತ್ತು ಕೊಟ್ಟಾಗ ಆಗತ್ತೆ ಅನ್ನೋದನ್ನ ನಾವು ಸುದೀರ್ಘವಾಗಿ ಮಾತಾಡ್ತಾ ಹೋಗೋಣ. ಈ ವಿಷಯ ತಮಗೆ ಬೋರ್ ಅನ್ಸ್ಬೋದೇನೋ ಅಂತ ನನಗೆ ಅನ್ಸುತ್ತೆ. ಆದ್ರೂ ಸಹ ಇದು ಬಹಳ ಬಹಳ ನಮ್ಮ ವ್ಯಕ್ತಿತ್ವಕ್ಕೋಸ್ಕರ, ವ್ಯಕ್ತಿತ್ವ ವಿಕಸನಕ್ಕೋಸ್ಕರ ಸಾಹಿತ್ಯ ಬಹಳ ಮುಖ್ಯ ಪಾತ್ರವನ್ನ ವಹಿಸುತ್ತೆ ಅಂತಾನೆ ಹೇಳ್ಬೋದು. ಮಿಷ್ಕಿನ್ ರವರ ಒಂದು ಭಾಷಣದಲ್ಲಿ ಒಂದು ವಿಚಾರ ಹೇಳ್ತಾರೆ. ಒಂದು ಟ್ರೈನ್ ಬರುತ್ತೆ ಅನ್ಕೊಳ್ಳಿ. ಆ ಟ್ರೈನಲ್ಲಿ ಓರ್ವ ಮಹಿಳೆ ಆ ಟ್ರೈನಲ್ಲಿದ್ದಾರೆ, ಪ್ರಯಾಣಿಕಳಾಗಿದ್ದಾಳೆ. ಆ ಒಂದು ಟ್ರೈನ್ ನಲ್ಲಿ ಹೋಗ್ಬೇಕಾದ್ರೆ ಸುತ್ತಮುತ್ತಲಿನ ವಾತಾವರಣ ಹೇಗಿರುತ್ತೆ, ಸುತ್ತಮುತ್ತಲಿನ ಜನರುಗಳು ಹತ್ತುತ್ತಾರೆ ಇಳಿತಿರ್ತಾರೆ ಒಂದೊಂದು ಸ್ಟೇಷನ್ ಅಲ್ಲೂ, ಅವರ ಒಂದು ಮನಸ್ಥಿತಿಗಳು ಬೇರೆ ಬೇರೆ ರೀತಿಯಲ್ಲಿರುತ್ತೆ, ಅವರ ಒಂದು ನೋಟನೆ, ಒಂದು ದೃಷ್ಟಿಕೋನವೇ ಬೇರೆ ಬೇರೆ ರೀತಿಯಲ್ಲಿರುತ್ತೆ. ರಾಜಕೀಯವಾಗಿ ವಿಭಿನ್ನವಾದ ಆಲೋಚನೆಗಳನ್ನು ಹೊಂದ್ಕೊಂಡಿರ್ತಾರೆ. ಹಾಗೆ ಚಿಂತನೆಗಳಲ್ಲೂ ಸಹ ತುಂಬಾ ಜನ ಖುಷಿಯಾಗಿರ್ತಾರೆ ಆ ಪ್ರಯಾಣದಲ್ಲಿ ಹೋಗೋರು. ಹಾಗೆ ಕೆಲವರು ದುಃಖದಿಂದ ಪ್ರಯಾಣವನ್ನು ಮಾಡ್ತಾ ಇರ್ಬೋದು, ನೋವನ್ನ ನುಂಗ್ಕೊಂಡು ಪ್ರಯಾಣ ಮಾಡೋರು ಇರ್ತಾರೆ. ಹಾಗೆ ಮುಗ್ಧವಾಗಿ ಮಕ್ಕಳುಗಳು ಸಹ ಟ್ರೈನಲ್ಲಿ ಇರ್ತಾರೆ. ಈ ರೀತಿ ಹಲವು ರೀತಿಯಾದಂತಹ ಪ್ರಯಾಣಿಕರನ್ನ ನಾವು ನೋಡ್ತೀವಿ. ಆ ಪ್ರಯಾಣಿಕರನ್ನೆಲ್ಲರೂ ಸಹ ಒಂದೇ ಒಂದು ಪ್ರತಿಯಲ್ಲಿ, ಒಂದು ಪೇಪರ್ ಒಳಗಡೆ ನಾವು ತಗೊಂಬಂದು ಅದು ಎಲ್ಲೋ ದೂರದಲ್ಲಿ ಕೂತಂತಹ ಒಬ್ಬ ವ್ಯಕ್ತಿಗೆ ಸಾಹಿತ್ಯದ ಕೃಷಿಯೊಂದು ಮಾಡ್ತಾನೆ ಒಬ್ಬ ಲೇಖಕ ಅಂದ್ರೆ ಎಷ್ಟು ಅಚ್ಚರಿಯ ಒಂದು ವಿಷಯ ಅಲ್ಲವೇ? ಸೊ ಯೋಚನೆ ಮಾಡಿ ನೋಡಿ, ಒಂದು ಟ್ರೈನ್ ಅಂತ ನಾವು ಹೇಳಿದ ತಕ್ಷಣನೇ ಆ ಕಲ್ಪನೆಯಲ್ಲಿ ನಮಗೆ ಆ ಟ್ರೈನ್ ಕಾಣುತ್ತೆ. ನಾವು ಆ ಪ್ರಯಾಣದಲ್ಲಿ ಹೋಗಿದ್ದಾಗ ನಮಗೆ ಅನುಭವಗಳಾಗತ್ತೆ. ನಮ್ಮ ಒಂದು ಪ್ರಯಾಣದಲ್ಲಿ ಆದಂತಹ ಕಹಿ ಘಟನೆಗಳಾಗಿರ್ಬೋದು, ಖುಷಿಯಾದಂತಹ ಘಟನೆಗಳಾಗಿರ್ಬೋದು. ಒಂದು ಟ್ರೈನ್ ಅಂದಾಕ್ಷಣ ನಮಗೆ ಅದು ಚಿತ್ರಣ ನಮ್ಮ ಮನಸ್ಸಲ್ಲಿ ರೂಪುಗೊಳ್ಳುತ್ತೆ. ಅದೇ ರೀತಿಯಲ್ಲಿ ಆ ಟ್ರೈನಿನ ಆಕಾರ ಆಗಿರ್ಬೋದು, ಅಥವಾ ಅಲ್ಲಿ ಯಾವುದೋ ಒಂದು ಹೊಸ ತಿಂಡಿ ಬರ್ತಾ ಇದೆ ಅಂದ್ರೆ ಆ ತಿಂಡಿಯ ಒಂದು ವಾಸನೆ ಆಗಿರ್ಬೋದು, ಅಥವಾ ಒಂದು ಮಗುವಲ್ಲಿ ಒಂದು ಆಟಿಕೆಯಲ್ಲಿ ಆಟ ಆಡ್ತಾ ಇದೆ ಅಂದ್ರೆ ಅದರ ಶಬ್ದವಾಗಿರ್ಬೋದು. ಈ ರೀತಿ ನಾವು ಕಲ್ಪನೆ ಕಣ್ಣು ಮುಚ್ಕೊಂಡು ನಾವು ಯೋಚನೆ ಮಾಡಿದಾಗ ಒಂದು ಟ್ರೈನ್ ಅಂದಾಗ ಹಲವಾರು ಕಲ್ಪನೆಗಳು, ಹಲವಾರು ರೀತಿಯಾದಂತಹ ಅನುಭವಗಳು ನಮ್ಮ ಮನಸ್ಸಿಗೆ ಬಂದು ನಾಟುತ್ತೆ. ಈ ಒಂದು ಕಲ್ಪನೆಯನ್ನೇ ಹೊತ್ಕೊಂಡು ಓರ್ವ ಲೇಖಕ ಏನ್ ಮಾಡ್ತಾನೆ, ಒಂದು ಕಥೆಯನ್ನ ರೂಪಿಸ್ತಾ ಬರ್ತಾನೆ. ಆ ಕಥೆಯನ್ನ ನಾವು ಓದ್ತಾ ಇದ್ದಾಗ ಎಲ್ಲೋ ನಾವೇ ಆ ಟ್ರೈನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀವೇನೋ, ನಾವೇ ಆ ಟ್ರೈನಿನಲ್ಲಿ ಕೂತ್ಕೊಂಡು ಮೂರನೇ ವ್ಯಕ್ತಿಯಾಗಿ ಅಲ್ಲಿ ಸಹ ಪ್ರಯಾಣಿಕರನ್ನ ಗಮನಿಸ್ತಾ ಇರ್ತೀವೇನೋ, ಅಥವಾ ಅಲ್ಲಿ ಕೂತಂತಹ ಮುಖ್ಯ ಪಾತ್ರಧಾರಿಯಾದಂತಹ ಆ ಒಂದು ಪ್ರಯಾಣದಲ್ಲಿರುವಂತಹ ನಾಯಕನ ಅಥವಾ ನಾಯಕಿಯ ಒಂದು ಆಕಾರಗಳನ್ನ ಅಥವಾ ಒಂದು ರೀತಿಯಾಗಿ ಅವರ ಸ್ವಭಾವವನ್ನ ಗಮನಿಸ್ತಾ ಇರ್ತೀವೇನೋ ಅನ್ನೋ ರೀತಿಯಲ್ಲಿ ಲೇಖಕರು ಆ ಸಾಹಿತ್ಯದಲ್ಲಿ ತಗೊಂಡೋಗಿರ್ತಾರೆ ಅನ್ನುವಂಥ ವಿಚಾರ. ಹಾಗೆ ಈ ಸಾಹಿತ್ಯ ಅಂದಾಕ್ಷಣ ಬರೀ ಒಂದೇ ಒಂದು ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಸಾಹಿತ್ಯ ಅನ್ನೋದು ದೇಶಕ್ಕೆ ತಕ್ಕಂತೆ ಬೇರೆ ಬೇರೆ ದೇಶಕ್ಕೆ, ಬೇರೆ ಬೇರೆ ಭಾಷೆಗಳಿಗೆ, ಬೇರೆ ಬೇರೆ ರೀತಿಯಾದಂತಹ ಒಂದು ಜಿಯೋಗ್ರಫಿ ಅಂತ ನಾವೇನ್ ಕರಿತೀವಿ, ಆ ವಸ್ತುಸ್ಥಿತಿಗೆ ತಕ್ಕಂತೆ ಸಹ ಬದಲಾವಣೆಗಳಾಗ್ತಾ ಇರುತ್ತೆ. ಈ ಬದಲಾದಂತಹ ವಸ್ತುಸ್ಥಿತಿಗೆ ಅನುಗುಣವಾಗಿ ನಾವು ಅನುವಾದವನ್ನ ಮಾಡಿದಾಗ ನಮಗೂ ಎಲ್ಲೋ ಹತ್ರದಲ್ಲೇ ಆ ಒಂದು ಪಾತ್ರಗಳು ಹತ್ರ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ರಷ್ಯನ್ literature ಅಂತ ಹೇಳೋದಾದ್ರೆ ರಷ್ಯನ್ ಸಾಹಿತ್ಯವನ್ನ ಹೆಚ್ಚಾಗಿ ಈ ಡೈರೆಕ್ಟರ್ ಮಿಷ್ಕಿನ್ ರವರು ಓದಿರ್ತಾರೆ. ಈಗಲೂ ಸಹ ಅವರು ಓದ್ತಾನೆ ಇದ್ದಾರೆ. ಬಹಳಷ್ಟು ಪುಸ್ತಕಗಳು ಅವ್ರ ಮನೇಲಿದೆ. ಅವರ ಜೀವನ ಪರ್ಯಂತ ಅವರು ಹೇಳ್ತಾರೆ, ನನಗೆ ಸಿನಿಮಾ ಬೇಡ ಅಂತ ತಕ್ಷಣ ಯಾವತ್ತೊಂದು ದಿವಸ ನಾನು ತೀರ್ಮಾನ ಮಾಡಿದ್ರೆ ಸಿನಿಮಾನ ಬಿಟ್ಬಿಟ್ಟು ನಾನು ನಿರಂತರವಾಗಿ ಓದ್ತಾ ಇರಬೇಕು ಅನ್ನುವಂಥದ್ದು ನನಗೆ ಬಹಳ ಒಂದು ಆಸೆ ಆಗಿದೆ ಅಂತ ಹೇಳ್ತಾರೆ. ಯಾಕೆ ಆ ಮಾತನ್ನ ಅವ್ರು ಹೇಳ್ತಾರೆ ಅಂತಂದ್ರೆ, ನಾವು ಓದಕ್ಕೆ ಬಹಳಷ್ಟು ವಿಷಯಗಳಿದೆ, ಬಹಳಷ್ಟು ಚಿಂತಕರಿದ್ದಾರೆ. ಚಿಂತಕರು ತಮ್ಮ ಒಂದು ಅನುಭವಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡು ಹೋಗಿದ್ದಾರೆ ಪುಸ್ತಕಗಳ ಮುಖೇನ. ಆದ್ರೆ ನಾವು ಆ ಪುಸ್ತಕಗಳನ್ನ ಮುಟ್ತಾನೆ ಇಲ್ಲ, ಓದ್ತಾನೆ ಇಲ್ಲ ಅಂದಾಗ ಎಲ್ಲೋ ಒಂದ್ ಕಡೆ ನಮಗೆ ಈ ಪ್ರಶ್ನೆ ಕಾಡ್ತಾ ಇರುತ್ತೆ. ಯೋಚನೆ ಮಾಡಿ ನೋಡಿ, ಜ್ಞಾನ ಭಂಡಾರ ಅಂತ ಕರೆಯಲ್ಪಡುವಂತ ಒಂದು ಗ್ರಂಥಾಲಯದಲ್ಲಿ ಎಷ್ಟು ಪುಸ್ತಕಗಳಿದಾವೆ, ಎಷ್ಟು ಚಿಂತನೆಗಳನ್ನು ಹೊತ್ತಂತಹ ಚಿಂತಕರು ಆ ಪುಸ್ತಕಗಳನ್ನ ರೂಪಿಸಿರ್ತಾರೆ. ನೀವು ಆ ಒಂದು ಗ್ರಂಥ ಭಂಡಾರಕ್ಕೆ ನೀವು ಹೋದ್ರಿ ಅಂದ್ರೆ, ಆ ಒಂದು ಪುಸ್ತಕಾಲಯಕ್ಕೆ ನೀವು ಹೋದ್ರಿ ಅಂದ್ರೆ, ಆ ಒಂದು ಗ್ರಂಥಾಲಯಕ್ಕೆ ನೀವು ಹೋದ್ರಿ ಅಂದಾಗ ನಿಮಗೆ ಕಂಡು ಬರುವಂತ ಪುಸ್ತಕಗಳಲ್ಲಿ ಬಹುತೇಕ ಪುಸ್ತಕಗಳು ಬೇರೆ ಬೇರೆ ರೀತಿಯ ಬೇರೆ ಬೇರೆ ಆಯಾಮಗಳಲ್ಲಿ ನೀವು ನೋಡ್ತೀರಾ. ವೈರಿಗಳು ಅಂದ್ರೆ ಶತ್ರುಗಳು ಸಹ ಮಿತ್ರರ ಜೊತೆ ಬೆರೆತು ಇರುವಂತಹ ಒಂದು ಸನ್ನಿವೇಶವನ್ನ ಆ ಪುಸ್ತಕಾಲಯದಲ್ಲಿ ನೋಡ್ತೀರಾ. ಹೇಗೆ ಹೇಳ್ತೀನಿ ಅಂತಂದ್ರೆ, ಯಾವುದೋ ಓರ್ವ ದುಷ್ಟ ಯಾರೋ ಒಬ್ಬ ಮಹಾತ್ಮನನ್ನ ಕೊಂದ್ರೂ ಸಹ ಆ ದುಷ್ಟನ ಪುಸ್ತಕನೂ ನೀವು ನೋಡ್ಬೋದು, ಆ ಮಹತ್ವನ ಪುಸ್ತಕನೂ ಅಲ್ಲಿ ನೀವು ಕಂಡು ಬರ್ತೀರಾ. ಪಕ್ಕ ಪಕ್ಕದಲ್ಲೇ ಇಟ್ಟಿರ್ತಾರೆ ಓದೋದಿಕ್ಕೆ ಅಂತ ಹೇಳ್ಬಿಟ್ಟು. ಇದೊಂದು ಅಚ್ಚರಿಯ ವಿಚಾರ. ಒಬ್ಬ ಕ್ರಾಂತಿಕಾರಿಯ ಪುಸ್ತಕದ ಪಕ್ಕ ಒಬ್ಬ ಸತ್ಯಾಗ್ರಹಿಯ ಪುಸ್ತಕ ನಿಮಗೆ ಸಿಗಬಹುದು. ಓರ್ವ ಹೋರಾಟಗಾರ ಚಳುವಳಿಗಾರರ ಪುಸ್ತಕ ಪಕ್ಕ ಒಬ್ಬ ಕವಿನ ಒಬ್ಬ ಕವಿತೆನ ರಚಿಸುವಂತಹ ಒಂದು ಮುಗ್ಧ ಸ್ವಭಾವದ ವ್ಯಕ್ತಿಯ ಆತ್ಮಚರಿತ್ರೆ ನಿಮಗೆ ಸಿಗ್ಬೋದು. ಒಬ್ಬ ರಾಜಕಾರಣಿಯ ಆತ್ಮಚರಿತ್ರೆ ಪಕ್ಕದಲ್ಲಿ ಓರ್ವ ಕ್ರೀಡಾಪಟುವಿನ ಪುಸ್ತಕಗಳು ನಿಮಗೆ ಸಿಗ್ಬೋದು, ಆತನ ಆತ್ಮಚರಿತ್ರೆ. ಈ ರೀತಿ ಹಲವು ರೀತಿಯಾದಂತಹ ವಿಭಾಗಗಳಲ್ಲಿ ಹಲವು ಬಗೆಯ ಪುಸ್ತಕಗಳು ಏನ್ ಮಾಡ್ತಾ ಇದೆ ಅಂದ್ರೆ ನಮಗೆ ಆಹ್ವಾನವನ್ನ ನೀಡ್ತದೆ. ದಯಮಾಡಿ ಬಾ, ನನ್ನ ಜೀವನ ನೋಡ್ಕೊ, ನನ್ನ ಕಥೆಯನ್ನ ನೀ ಕೇಳು, ನನ್ನ ಅನುಭವಗಳನ್ನ ನೀನು ಓದು ಅನ್ನುವಂಥ ವಿಷಯವನ್ನ ಅಲ್ಲಿರುವಂತಹ ಪುಸ್ತಕದಲ್ಲಿರುವಂತಹ ಆ ಲೇಖನಗಳು ನಿಮಗೆ ಕರಿತಾ ಇದ್ದಂಗೆ ನಿಮಗೆ ಮನಸ್ಸಾದಾಗ ಮಾತ್ರ ಆ ಪುಸ್ತಕಗಳನ್ನು ನೀವು ತೆಗೆದು ಓದೋದಕ್ಕೆ ನಿಮಗೊಂದು ಹುಮ್ಮಸ್ಸು ಬರುತ್ತೆ, ಒಂದು ಆಸಕ್ತಿ ಬರುತ್ತೆ ಅಂತೇಳಿ. ಇದು ಮಿಷ್ಕಿನ್ ಅವರು ಹೇಳಿಲ್ಲ. ಮಿಷ್ಕಿನ್ ಅವ್ರು ಹೇಳಿದಂಥ ವಿಚಾರ ಏನು ಅಂದ್ರೆ, ನೀವು ದಿನಕ್ಕೆ 25 ಪುಟಗಳಷ್ಟಾರು ಓದಕ್ ಶುರು ಮಾಡಿ ಅಂತ ಹೇಳ್ತಾರೆ. ಆ ಒಂದು ಸ್ಪೀಚಲ್ಲಿ, ಆ ಭಾಷಣದ ಬಳಿಕ ಬಹಳಷ್ಟು ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಆ ಪ್ರಶ್ನೆಗಳಿಗೆ ಅವ್ರು ತುಂಬಾ ಬೇಸರ ಆಗುತ್ತೆ. ಕಾರಣ ಯಾಕೆಂದ್ರೆ ಅವ್ರು ಕೇಳುವಂತ ಪ್ರಶ್ನೆಗಳು ತೂಕ ಇಲ್ಲ ಪ್ರಶ್ನೆಗಳಿಗೆ ಅಂತ ಹೇಳಿ. ಯಾಕಂದ್ರೆ ಎಲ್ಲೋ ಇದು ಒಂದು ಕೃತಕವಾದಂತ ಪ್ರಶ್ನೆಗಳಾಗಿದೆಯಲ್ಲ ಅನ್ನುವಂಥ ಒಂದು ಅವರಿಗೆ ಬೇಸರ ಉಂಟಾಗುತ್ತೆ. ಆ ಬೇಸರನ ವ್ಯಕ್ತಪಡಿಸೋಕೆ ಸ್ವಲ್ಪ ಅವರು ಹಾರ್ಶ್ ಆಗಿರಂಗೂ ಕಾಣುತ್ತೆ ನಮಗೆ ಆ ಸಂದರ್ಶನದಲ್ಲಿ ಅಥವಾ ಆ ಭಾಷಣದಲ್ಲಿ ನಾವು ನೋಡ್ತಾ ಇದ್ದಾಗ. ಯಾಕದು ಅಂದ್ರೆ, ಓದದವರಿಗೆ ಹೆಚ್ಚಿನ ಒಂದು ಓದಿನ ಮೇಲೆ ಆಸಕ್ತಿ ಇರೋರಿಗೆ ಪಕ್ವತೆನ ಅವರು ಬಹಳ ಬಹಳ ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನುವಂಥ ವಿಚಾರ. ಎಷ್ಟು ನಾವು ಓದ್ತಾ ಹೋಗ್ತೀವೋ ಅಷ್ಟೇ ಪಕ್ವತೆ ನಮ್ಮಲ್ಲಿ ಮೂಡ್ತಾ ಬರುತ್ತೆ. ಎಷ್ಟು ಪಕ್ವತೆ ಬರ್ತಾ ಹೋಗುತ್ತೋ ಅಷ್ಟೇ ನಾವು ತುಂಬಾ ಮೃದು ಸ್ವಭಾವದವರಾಗಿದ್ರು ಸಹ ಕೆಲವು ಬಾರಿ ನಮಗೆ ಇನ್ನೂ ಸ್ವಲ್ಪ ಆಳವಾದಂಥ ಪ್ರಶ್ನೆಗಳು ಕೇಳಬಾರ್ದಾ ಅನ್ನುವಂಥ ಒಂದು ಪ್ರಶ್ನೆಗಳು ಒಳಗೊಳಗೆ ಕಾಡೋದಕ್ಕೂ ಶುರುವಾಗುತ್ತೆ. ಅದರಿಂದ ಜೀವನದಲ್ಲಿ ಸಾಹಿತ್ಯಕ್ಕೆ ಬಹಳಷ್ಟು ಉತ್ತೇಜನನ ನಾವು ನೀಡಬೇಕು. ಮಕ್ಕಳಿದ್ರೆ ಸಣ್ಣ ಮಕ್ಕಳಿಗೆ ನೀವು ಶಾಲೆಯಲ್ಲಿ ಗ್ರಂಥಾಲಯ ಇದ್ದಲ್ಲಿ ಆ ಪುಸ್ತಕಗಳನ್ನ ಶಾಲೆಯಿಂದ ತಗೊಂಡು ಮನೆಗೆ ಬಂದು ಓದಕ್ಕೆ ಹೇಳಿ. ಭಾನುವಾರದ ಸಮಯದಲ್ಲಿ ನೀವು ಅವರ ಜೊತೆಗೆ ಕೂತ್ಕೊಂಡು ಓದಂಥ ಪುಸ್ತಕದ ಬಗ್ಗೆ ಚರ್ಚೆಯನ್ನು ನಡೆಸಿ. ನೀವು ಒಂದು ಪುಸ್ತಕವನ್ನು ಓದ್ತಾ ಇದ್ದೀರಾ ಅಂದ್ರೆ ಆ ಒಂದು ಪುಸ್ತಕದ ಸಾರವನ್ನು ನೀವು ತಿಳಿಸಿ. ಈ ರೀತಿ ಚರ್ಚೆಗಳ ಮುಖೇನ ನಿಮ್ಮ ಜೀವನದಲ್ಲಿ ಅಂದ್ರೆ ನಿಮ್ಮ ಪರಿವಾರದೊಳಗಡೆನೆ ಹಲವಾರು ವಿಚಾರ ವಿಮರ್ಶೆಗಳನ್ನ ಮಾಡೋದ್ರ ಮೂಲಕ ಏನಾಗುತ್ತೆ, ಓದಿನ ಕಡೆ ಹೆಚ್ಚಿನ ಆಸಕ್ತಿ ರೂಢಿ ಆಗ್ತಾ ಹೋಗುತ್ತೆ, ಸ್ಕ್ರೀನ್ ಟೈಮ್ ಕಮ್ಮಿ ಆಗುತ್ತೆ, ಮೊಬೈಲ್ ಬಳಕೆ ಕಮ್ಮಿ ಆಗುತ್ತೆ, ಇಲ್ಲ ಸಲ್ಲದ ಒಂದು ಕಾಲಹರಣವನ್ನ ತಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ನಮ್ಮ ಜೀವನದಲ್ಲಿ ಓದು ಎಷ್ಟು ಮುಖ್ಯ ಅನ್ನೋದು ಬರೀ ಪದವಿ ಪಡೆಯೋದಕ್ಕೋ ಅಥವಾ ಡಿಗ್ರಿ ತಗೊಳ್ಳೋದಕ್ಕೋ ಅಲ್ಲ. ಜೀವನ ಪರ್ಯಂತ ನಾವು ಓದ್ತಾ ಹೋದಷ್ಟು ನಮ್ಮ ಜೀವನದಲ್ಲಿ ಹಲವಾರು ರೀತಿಯಾದಂಥ ಬದಲಾವಣೆಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ನಮ್ಮ ಚಿಂತನೆಗಳು ಬದಲಾಗ್ತಾ ಹೋಗುತ್ತೆ, ನಮ್ಮ ದೃಷ್ಟಿಕೋನಗಳು ಬದಲಾಗ್ತಾ ಹೋಗುತ್ತೆ, ನಮ್ಮ ಆಲೋಚನೆಗಳು ಬದಲಾಗ್ತಾ ಹೋಗುತ್ತೆ. ಹಾಗೆ ನಾವು ನಡೆಯುವಂಥ ಹಾದಿ ಕೂಡ ಒಮ್ಮೆಲೆ ಬದಲಾಗುತ್ತೆ ಅನ್ನೋ ಒಂದು ನಂಬಿಕೆಯೊಂದಿಗೆ ನಾವೆಲ್ಲರೂ ಸಹ ಸಾಹಿತ್ಯವನ್ನು ಓದೋಣ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಇನ್ನೊಂದು ಉಪಯುಕ್ತವಾದಂಥ ಶೀರ್ಷಿಕೆಯನ್ನು ಹೊತ್ಕೊಂಡು ಬರ್ತೀನಿ. ತಪ್ಪದೆ ಈ ಒಂದು ಯೂಟ್ಯೂಬ್ ಚಾನಲ್ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಂತ ಪರಿಗಣಿಸ್ತಾ ನಮ್ಮ ಒಂದು ವಿಡಿಯೋಸ್ಗೆ ನೀವು ಪ್ರೋತ್ಸಾಹವನ್ನು ನೀಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.